ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ದಿಮ್ ತುಂಬ ದಿನಗಳಾಯಿತು ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕಾಗಲಿಲ್ಲ. ಸೊ ಫೈನಲಿ ಇವಾಗ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದ ಕಾರಣ. ಆ್ಯಂಡ್ ಇವತ್ತು ಶುಕ್ರವಾರ ಆಗಿರುತ್ತೆ. ಸೊ ಶುಕ್ರವಾರದ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದಿದ್ವಿ, ದುರ್ಗಮ್ಮನ ಗುಡಿಗೆ. ಸೊ ಪಾಪುಗೆ ಸ್ವಲ್ಪ ಯಾಕೋ ದಿನದಗಳ್ದು ಆಗ್ಬಿಟ್ಟಿತ್ತು. ಅಂದರೆ ಈ ಮಕ್ಕಳಿಗೆ ಒಂದು ಮೂರು ವರ್ಷ ತುಂಬ್ತಾ ಬರ್ತಾ ಬಂದಮೇಲೆ ಸೊ ಅವರಿಗೆ ಹುಷಾರಿಲ್ದಂಗೆ ಆಗುತ್ತೆ. ಸೊ ಹಾಗಾಗಿ ಅಂತ್ರ ಹಾಕ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ತುಂಬ ಜನ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ನಾವು ಚಿಕ್ಕವರಿದ್ದಾಗ ಕೂಡ ಇಲ್ಲೇ ಯಾವಾಗ್ಲೂ ಹಾಕ್ಸ್ಕೊಳ್ತಿದ್ವಿ. ಹಿರಿಯೂರಲ್ಲಿ ದುರ್ಗಮ್ಮನ ಗುಡಿ, ತೇರ್ಮಲಪ್ಪನ ಗುಡಿ ಅಂದರೆ ತುಂಬ ಫೇಮಸ್ಸು. ಆ್ಯಂಡ್ ನಾವು ಚಿಕ್ಕವರಿಂದನೂ ಹೋಗ್ತಾ ಬರ್ತಾ ಇದ್ವಿ. ಸೊ ಪೂಜೆ ಮಾಡಿಸ್ಕೊಂಡು ಪಾಪುಗೆ ಅಂತ್ರ ಹಾಕ್ಸ್ಕೊಂಡು ನನಗೂ ಕೂಡ ಅಂತ್ರ ಹಾಕಿದ್ರು. ಸೊ ಹಾಕ್ಸ್ಕೊಂಡು ಬರ್ತಾ ಹಣ್ಣು ತೊಗೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಪಾಪುಗೆ ಸ್ಟ್ರಾಬೆರಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವಳು ಯಾಕೋ ಊಟ ಮಾಡಿರ್ಲಿಲ್ವಲ್ಲ, ಸೊ ವಾಮಿಟ್ ಆಗ್ತಿತ್ತು, ಲೂಸ್ ಮೋಷನ್ ಆಗ್ತಾಯಿತ್ತು. ಸೊ ಅದು ದಿಂದನ ದಿನದಗಳ್ದು ಆದರೆ ಹಾಗೆ ಅಂತೆ ಆಗೋದು. ಸೊ ಹಾಗಾಗಿ ಅವಳಿಗೆ ಹಣ್ಣಾದರೂ ತೊಗೊಂಬರೋಣ ಅಂತೇಳಿ ತೊಗೊಂಡು ಬಂದು, ಸ್ಟ್ರಾಬೆರಿ ಇಷ್ಟ ಅವಳಿಗೆ, ಹಾಗಾಗಿ ಕಟ್ ಮಾಡಿ ಕೊಟ್ಟೆ ನೀಟಾಗಿ ತೊಳೆದ್ಬಿಟ್ಟು. ಆ್ಯಂಡ್ ನಮ್ಮ ಮನೆಯವರು ಬನ್ ತೊಗೊಂಬಂದಿದ್ರು. ಇಲ್ಲೇನೋ ಸ್ಪೆಷಲ್ಲಾಗಿ ಟಿ ವಿ ಸರ್ಕಲ್ ಹತ್ರ ಮಾಡ್ತಾರಂತೆ, ಸ್ಪೆಷಲ್ಲಾಗಿ ಬನ್ ಸಿಗುತ್ತೆ, ಸೊ ಟೇಸ್ಟ್ ಮಾಡು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ರು. ನಮ್ಮ ಪಾಪು ಊಟ ಮಾಡಿರಲಿಲ್ಲ, ಹಣ್ಣು ತಿಂದಿದ್ಲು. ಸೊ ಬ್ರೆಡ್ಡನ್ನ ಕೂಡ ತಿಂದಳು. ಸೊ ತುಂಬ ಚೆನ್ನಾಗಿತ್ತು, ಒಂಥರ ಯೂನಿಕ್ ಟೇಸ್ಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ಒಂಥರ ಸ್ವೀಟು, ಹುಳಿ, ಖಾರ ಎಲ್ಲ ಚೆನ್ನಾಗಿತ್ತು. ಸೊ ಫಸ್ಟ್ ಟೈಮ್ ನಾನು ಇದನ್ನು ಟ್ರೈ ಮಾಡಿದ್ದು. ಅಲ್ಲಿ ಏನದು ಟಿ ವಿ ಸರ್ಕಲ್ ಹತ್ರ ಏನೋ ಮಾಡ್ತಾರಂತಪ್ಪ, ಹಾಗಾಗಿ ನಮ್ಮ ಮನೆಯವ್ರು ತಗೊಂಬಂದಿದ್ರು, ತಿನ್ನಿರಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ತಿಂದ್ಕೊಂಡು ಇವಾಗ ನಮ್ಮ ಅಮ್ಮ ಮನೆ ಹತ್ರ ಹೋಗ್ತಾ ಇದ್ದೀವಿ, ನನ್ನ ತಮ್ಮನ ಹೆಂಡ್ತಿ ಮನೆಗೆ. ಸೊ ತುಂಬ ಗ್ಯಾಪ್ ಆಯಿತು, ಹೋಗಿರಲಿಲ್ಲ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ, ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಹಾಗೆ ಅವಳಿಗೆ ಬಸ್ಸಾರು, ಅನ್ನ ಮತ್ತು ಸೊಪ್ಪಿನ ಪಲ್ಯ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಹೊರಡಬೇಕು. ಸೊ ಅಲ್ಲಿ ಹೋದ್ಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸುಡುತ್ಕೊಳ್ಳಿ.
ಏನಾಗಲ್ಲ ನಂಗೆ.
ಹೋಯ್ತೀನಿ ಬಾ ಮತ್ತೆ. ಒಯ್ರಿ ಅಂತ.
ಸುಮ್ಮನೆ ಸುಮ್ಮನೆ.
ಆಯ್ತು ಬಿಡಮ್ಮ.
ಗೈಸ್, ನನ್ನ ತಮ್ಮನ ಬಟ್ಟೆ ತೋರಿಸ್ತೀನಿ. ಅಮ್ಮು, ಇದೆಲ್ಲ ಹೊಸದನಾ? ಅಮ್
ಅದ್ರಲ್ಲಿ ಮೇಲ್ಗಡೆ ಇರೋ ರ್ಯಾಕು ಲಾಸ್ಟ್ನೇದು ಹೊಸದು.
ಹಾಂ
ಇನ್ನ ಎಷ್ಟೋ ಓಪನ್ ಮಾಡಿಲ್ಲ, ಹಂಗೆ ಇಕ್ಕಿದ್ದಾನೆ.
ಹಾಂ ಬಟ್ ಬಟ್ಟೆ ಮೇಲಿರೋ ಕ್ರೇಜು ಯಪ್ಪ
ನಮಗೆ ಇರಕ್ ಜಾಗ ಇಲ್ಲ ಇವಾಗ. ತಗೊಂಬ ಅಂತ ಹೇಳಿ. ಹಂಗೆ ಅಮ್ಮ ಅವೆಲ್ಲ.
ಭಾಳ.
ನನ್ನ ಮೇಲ್ಗಡೆ ರ್ಯಾಕ್ ಐತಲ್ಲ, ಅದೊಂದೇ ನಮ್ದು.
ಹಾಂ
ಹೆಂಗೈತ್ ನೋಡು. ನಾನು ಅದಕ್ಕೆ ಬೀರ ತಂಬಾರಪ್ಪ ನನಗೆ.
ನಾಗು ನಾವು ಅಷ್ಟೇ ಅಮ್ಮ, ಅದಕ್ಕಿಂತ ಜಾಸ್ತಿ ಅದ ನಾಗು ನಾವು.
ಅಮ್ಮ ಹಂಗೆ ಅಂದಿದ್ದು, ಅಮ್ಮೂ ಮಾರ್ತಿರು ನಾಗುದೊಂದು ಬಟ್ಟೆ ಅನ್ಬೇಡ ಅಮ್ಮು ಅಂತಿ.
ನಾಗು ಹಂಗೆ ಇದೆ.
ಏನು ಮಾಡೋದು, ಬಟ್ಟೆ ಮೇಲಿರೋ ಪ್ರೀತಿ ಇನ್ಯಾವುದ್ರ ಮೇಲೆ ಇಲ್ಲ.
ನನಗೆ ನಿಜವಾಗ್ಲೂ ಅಷ್ಟೊಂದು ಹುಚ್ಚ ಇಲ್ಲ ಬಿಡು ನನಗೆ. ನಾನು ನೋಡಿ ಮೇಲ್ಗಡೆ ರ್ಯಾಕ್ ಅಷ್ಟೇ.
ಹ್ಞೂ ಅಲ್ಲ, ಏ ಅಲ್ಲಿ ಜಾಸ್ತಿ ಇದೆ ತಾನೇ?
ಹ್ಮ್ ಅಲ್ಲೈತಿ ಇವಾಗ ಎಲ್ಲಿ ತಗೊಂಬಂದಿಡ್ತೀಯ, ಜಾಗ ಇಲ್ಲಲ್ಲ.
ಹೌದು. ನೋಡಲ್ಲಿ ವೀಡಿಯೋ ಮಾಡ್ತೀನಿ, ನಿಮ್ಮ ಅಪ್ಪಂಗೆ ತೋರಿಸ್ತೀನಲ್ಲ ಮಾರ್ತಿಗೆ
ನಮ್ಮ ಅಪ್ಪ ಐತಿ.
ತೋರಿಸ್ತೀನಿ ಇರು. ಅಮ್ಮ, ವಜ್ಜೆ ಬರುತ್ತೆ. ಯಾಕ ನಗ್ತಿದ್ಯಾ?
ವಿದ್ಯೆ ಬಂದಾಗ ಹೇಳಂ ಬಂತ್ ನೋಡಂದು.
ನೋಡ,
ಬರ್ತಾಳೆ.
ಏನೋ ಕೇಳ್ದ ಪಪ್ ಬಂತ್ ನೋಡನ್ಬೇಕು. ಆಯ್ತಣ್ಣ ಅವ್ರ.
ಕೊಡಲ್ಲ.
ಅಮ್ಮ ಕೇಳ್ಬೇಕಾದ್ರೆ
ನನ್ನ ಕೇಳ್ಬೇಡ, ಹೋಗು, ನಿಮ್ಮ ಅತ್ತೆನ್ ಕೇಳು.
ಅಲ್ಲಮ್ಮ, ಅವ್ರ ಅತ್ತೆ ಬಂದೈತು.
ಲೋ ಅಮ್ಮ, ಕೇಳ್ತಿದ್ದೆ ನಮ್ ದೆವ್ವಲ್ಲ ಅಂತ.
ಇಷ್ಟೊತ್ತು ಕೇಳ್ತಿದ್ದೆ, ಬೈಕಂಡ ಹೋಗ್ಬಿಟ್ಟು.
ಇಬ್ರು ಅಪ್ಪ ಮಗಳು ಇಬ್ರು ಬೈಕಂತಿದ್ರು ವಿದ್ಯಾ.
ಅಕ್ಕ ತಗೊಳಪ್ಪ, ನೀನ್ ಮಾತ್ರ ತಿನ್ನೋ.
ಅತ್ತೆ ಎಲ್ಲಿ?
ಹಾಂ.
ಅತ್ತೆ ಕೊಡತ್ತೇನು?
ಯಾರೇ ಅತ್ತೆ ಹೋಗಿ. ಇಷ್ಟೊತ್ತು ಬೈಕೊಂಡು ಇವಾಗ ಬಂದಳು ಅತ್ತೆ.
ಅಮ್ಮ, ನಿನ್ನೇನ್ ಬೈಕ್ ಅಂದ್ರೆ ಕೊಡಮ್ಮ. ಅತ್ತೆ ಎಲ್ಲೋ ಅಂತ ಕೇಳ್ತಿದ್ದೆ.
ಏನು ಅಂತಿದ್ದೆ ಪಾಪು?
ಏನ ವಿಜು?
ಅತ್ತೆ ಅಂದೆ.
ವಿಜು, ಏನ್ ಮಾಡ್ತಿದ್ಯಾ?
ಅನ್ನ ಕೊಡ್ತೀನಿ.
ಯಾರಿಗೆ ತಿಂತೀಯ? ಹ್ಮ್.
ತಿಂತೀಯ ನೀನು?
ಆಯ್ತು.
ಪಪ್ಪಾಯ್.
ನೀನ್ ತಿಂತೀಯನಕ್ಕ?
ಬ್ಯಾಡೆ.
ಬಾಯಲ್ಲಿ ಏನಂದ್ರೆ ಏನಂದ್ರೆ ಗೊತ್ತ ನಾನು?
ಕೇಳೆ.
ಏನಾರ ಅನ್ಕೊ ಹೋಗ್ಲಿ.
ತಡಿ ಬಂದು. ಅಲ್ಲ, ಬಾಯ್ ಹೇಳ್ತೀನಿ.
ಚೆನ್ನಾಗಿದೆ.
ನೀನೇ ಆ ಹುಡುಗಿ ಇಲ್ಲ ಇಲ್ಲ ಹೇಳ್ಕೊಡು.
ಮಾಡು.
ಬಾಯ್, ಗುಡ್ ನೈಟ್.
ವಿದ್ಯೆಗ್ ಮಾಡಮ್ಮ,
ದೆವ್ವ ಅಂತೀಯಾ?
ಅತ್ತಿಗ್ ಮಾಡ.
ದೆವ್ವ ಅಂತೀಯೇನೆ? ಅಂತೀಯೇನೆ?
ಸಾರಿ ಅತ್ತೆನ.
ಅಂತಿ ಇನ್ನೊಂದ್ಸಲ.
ನಾಳೆ ಅಂತೀನಿ, ಇವತ್ತಮ್ಮ ನಾನು.
ಇಲ್ಲಿ ಬಂದಾಗೆಲ್ಲ ಯಾರು ನಿನಗೆ ಚಾಕ್ಲೇಟು ಬಿಸ್ಕೆಟು ಕೊಡೋದು? ಹಾ, ಕೊಡಲ್ಲ ನಾನು.
ಸಾರಿ ಕೇಳು.
ಹೇಳ್ತಿ ಇನ್ನೊಂದ್ಸಲ ದೆವ್ವ ಅಂತೀಯ? ಹಾ.
ಹಾಂ,
ತರ್ಲೆ.
ಆ ಅಕ್ಕಂಗೆ ಬಾಯ್ ಮಾಡು, ಜನಿ ಅಕ್ಕಗೆ.
ಜೆನಿ ಅಕ್ಕ.
ನಾನಿದ್ದೀನಿ ಅಮ್ಮ. ಬಾಯ್ ಬಾಯ್
ಬಾಯ್, ಗುಡ್ ನೈಟ್.
ಬಾಯ್.
ಸಟ್ರಾಗಂ ಫಸ್ಟ್ ಹೊರಗೆ.
ನೀವು ಅಪ್ಪಂಗೆ ಹೇಳು.
ನೀವ್ ನೀನೇ ದೇವ, ನೀನೇ ದೇವ.
ಏಯ್, ಚೊಲ್ಲ. ಹೋಗೆ. ಏಯ್, ಹೋಗೆ.
ಅಮ್ಮ ಅಮ್ಮ ಬಾಯ್.
ಅಯ್ಯೋ,
ಬಾ ನೋಡು, ಅಮ್ಮು ಬಾಯ್.
ಬೇಕಾದಾಗ ಬಂದ್ ನೈಸ್ ಹೊಡಿತೀಯ.
ಬಾಯ್.
ಅಲ್ಲೋಡು, ಅಮ್ಮು ಬಾಯ್.
ಬಾಯ್.
ಅಮ್ಮು ಬಾಯ್ ಅಂತ.
ಹ್ಞೂ, ಕೇಳಿಸ್ತು.
ಬಾಯ್ ಮಾಡು ಅಮ್ಮ.
ಬಾಯ್ Oreo, take care.
ಹಾಂ,
Bye.
Okay guys, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, lots of love, thanks for watching. Bye ಮಾಡು ಪಾಪು. ಪಾಪು, ಬಾಯ್ ಮಾಡು. ಬಾಯ್.